Hello friends, welcome to my channel. Friends, ಇವತ್ತು ನಾವು LIC ಆಫೀಸ್ಗೆ ಹೋಗ್ತಾ ಇದ್ದೀವಿ. ಒಂದು ಪುಟ್ಟ ಮಿನಿ ವ್ಲಾಗ್ ಥರ ಮಾಡೋಣ ಅಂತ ಮಾಡ್ತಿದ್ದೀನಿ. ನಮ್ಮದು LIC bond ಇತ್ತಲ್ಲ, ಅದು ಮನೆ ಚೇಂಜ್ ಮಾಡಬೇಕಾದ್ರೂ ಯಾವ ಅಂದರೆ ಊರಿಂದ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಬೇಕಾದ್ರೆ ಎಲ್ಲೋ ಮಿಸ್ಪ್ಲೇಸ್ ಆಗಿಬಿಟ್ಟಿದೆ. ಸೊ ಅದಿನ್ನು ಒರಿಜಿನಲ್ ಬಾಂಡ್ ಮಿಸ್ಪ್ಲೇಸ್ ಅಲ್ವಾ. ಸೊ LIC ಆಫೀಸ್ಗೆ ಹೋಗ್ಬಿಟ್ಟು, ನಮ್ಮ ಹಳೆ ಮನೆ ಹತ್ರನೇ ಇತ್ತು LIC office. So ಅಲ್ಲಿ ಹೋಗ್ಬಿಟ್ಟು ಹೇಗೆ ಏನದು ರಿಕವರಿ ಮಾಡೋದು, ಡೂಪ್ಲಿಕೇಟ್ ಕೊಡ್ತಾರಾ ಹೇಗೆ ಅಂತ ಕೇಳ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ನಾನು ಕಾರಲ್ಲೇ ಕೂತಿದ್ದೆ, ರಾಘೋರು ಒಳಗಡೆ ಹೋಗಿದ್ರು. ಇದು ನಮ್ಮ ಹಳೆ ಮನೆ ರೋಡಿದು, ಶಾಂತಿ ಸಾಗರ್. ಇಲ್ಲಿ ಇಡ್ಲಿ ಸಾಂಬಾರು ಸೂಪರಾಗಿರುತ್ತೆ, ಸಕ್ಕತ್ತಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಇಲ್ಲೇ ಲೆಫ್ಟ್ ಸೈಡಲ್ಲೇ LIC office ಇರೋದು ಕೂಡ. ಫ್ರೆಂಡ್ಸ್, LIC ಆಫೀಸಿಗೆ ಬಂದಿದ್ವಿ. ನಮ್ಮದು ಒಂದು ಹಳೇದು ಬಾಂಡ್ ಒಂದು ಮಿಸ್ಪ್ಲೇಸ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಅದು ಡೂಪ್ಲಿಕೇಟ್ ಅಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಾನು ಮತ್ತು ಪಾಪು ಕಾರಲ್ಲೇ ಕೂತಿದ್ದೀವಿ. ಇಲ್ಲಿ ಸ್ವಲ್ಪ ಕಾರು ನಿಲ್ಸೋಕ್ಕಾಗೋದಿಲ್ಲ, ಪಾರ್ಕಿಂಗ್ ಸ್ವಲ್ಪ ಕಮ್ಮಿ ಇದೆ. ಪೊಲೀಸ್ ಅಕಸ್ಮಾತ್ ಬಂದರೆ ಸುಮ್ಮನೆ ಯಾರೂ ಇಲ್ಲ ಅಂದರೆ ಇದಾಗುತ್ತೆ. ಈ ಟೈಗರ್ಗಳು ಎತ್ಕೊಂಡು ಹೊರ್ಟೋಗ್ಬಿಟ್ರೆ ಈಗ ಅದೊಂದು ಬೇರೆ ಕಾಟ ಇದೆಯಲ್ಲ, ಅದಕ್ಕೆ ನಾನು ಇಲ್ಲೇ ಕೂತಿದ್ದೀನಿ, ಅವರು ಹೋಗಿ ಬರಲಿ ಅಂದ್ಬಿಟ್ಟು. ನಾನು ಮನೇಲೇ ಇರ್ಬೋದಿತ್ತು ಸುಮ್ಮನೆ, ಇವನು ಮನೇಲೇ ಇದ್ದರೆ ಸುಮ್ಮನೆ ಹಠ ಮಾಡ್ತಾನೆ, ಬೇಜಾರಾಗತ್ತೆ. ಒಂದು ರೌಂಡ್ ಸುಮ್ಮನೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದಿದ್ದೀವಿ. ಹಾಗೇನೆ ಇವನು ನೋಡಿ ಕಾರ್ ಓಡಿಸ್ಬೇಕು, ನಾನು ಕಾರ್ ಓಡಿಸ್ಬೇಕು ಅಂತ ಹೇಳ್ತಾ ಇರ್ತಾನೆ. ಈಗ ನೋಡಿ ಗೇರ್ ಹಾಕೋದು ಅದು ಹಾಕೋದು ಎಲ್ಲ ಇದು ಮಾಡ್ತಾ ಇರ್ತಾನೆ. ಏನಾದರೂ ತರಲೆ ತಿಮ್ಮ ಅಲ್ವೇನೋ ಶರ್ವಿ, ಅಲ್ವಾ ಶರ್ವಿ? ಹ್ಞೂ ನೋಡಿ ನೋಡಿ ಬರ್ತದೆ. ಇದು ಜಯನಗರ 5th block, ನಮ್ಮ ಹಳೆ ಮನೆ. ನಾವು ಫಸ್ಟ್ ಇಲ್ಲೇ ಬಂದು ವಾಸ ಮಾಡಿದ್ದು. ಇದು ನಮ್ಮ ಮನೆ ಪಕ್ಕದೆಲ್ಲ ಪಕ್ಕದ ರೋಡಿದ್ದು. ಇಲ್ಲಿ ರಾಗ ಅದು ಹ್ಯಾಂಡ್ ಕ್ರಾಫ್ಟ್ಸ್ ಅದೆಲ್ಲ ನಡೆಯುತ್ತೆ, ಇಲ್ಲಿರೋರ್ಗೆ ಗೊತ್ತಿರುತ್ತೆ. ಇಲ್ಲಿ ದಸರಾ ಹಬ್ಬ ಟೈಮ್ನಲ್ಲಿ ಬೊಂಬೆಗಳನ್ನೆಲ್ಲ ಕೂರಿಸಿರ್ತಾರೆ, ಎಲ್ಲ ಪರ್ಚೇಸ್ ಮಾಡ್ಬೋದು. ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ತುಂಬ ಸಿಗ್ನಲ್ ಇತ್ತು ಅಲ್ಲಿವರೆಗೂ, ಇನ್ನೂ ನಮ್ಮ ಹಿಂದೆನೂ ಇಲ್ಲ, ಜಾಮ್ ಆಗೋಗಿತ್ತು, ಫುಲ್ಲು ಸಿಗ್ನಲ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಸೊ ಅಲ್ಲಿಂದ ಬರೋದಕ್ಕಿನ್ನ ಇನ್ನೂ ಒಂದು ಸಿಗ್ನಲ್ ಬಿತ್ತು, ಫುಲ್ಲು ರಶ್ಶು. ನಾವು ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ಅವರು ಹೆಡ್ ಆಫೀಸ್ಗೆ ಹೋಗಬೇಕು, ಹಂಗೆ JC ರೋಡಲ್ಲಿ ಇದೆಯಲ್ಲ ಕೆನರಾ ಬ್ಯಾಂಕ್ ಮತ್ತು LIC ಇದು ದೊಡ್ಡದು ಹೆಡ್ ಆಫೀಸ್ ಇದೆಯಲ್ಲ, ಅಲ್ಲಿ ದೊಡ್ಡ ಬಿಲ್ಡಿಂಗು, ಅಲ್ಲಿ ಹೋಗಬೇಕು ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾವು ವಾಪಸ್ ಮನೆಗೆ ಬಂದ್ವಿ. ಏನು ಕೆಲಸ ಆಗಲಿಲ್ಲ ಅಂದ್ಬಿಟ್ಟು. ಇನ್ನೇನು ಸಂಜೆ ಇದು ನೈಟ್ ವ್ಲಾಗ್ ಇದು. ನನ್ನ ಮಗ ಎಲ್ಲ ಆಟಾಡಿ ಎಲ್ಲ ಕಿತ್ತು ಬಿಸಾಕಿ ಎಲ್ಲ ಸಾಮಾನು ಅಂಡಿ ಲಾಸ್ಟಿಗೆ ಹಾಲು ಕೊಟ್ಕೊಂಡು ಮಲಿಕೊಂತಿದ್ದಾನೆ. ನೈಟ್ ಆಗಿತ್ತು ಆಲ್ರೆಡಿ, ಈಗ ಅವ್ನು ಮಲ್ಗೋ ಟೈಮ್ ಆಯಿತು. ಸೊ ಅದಕ್ಕೆ ಹಾಲು ಕೊಟ್ಬಿಟ್ಟಿದ್ದೀನಿ. ಇನ್ನು ಮಾರ್ನಿಂಗ್ವರೆಗೂ ಎದೊಳಲ್ಲ ಇವಾಗಂತೂ. ಈಗ ಹಾಲು ಕುಡಿಸ್ತಾ ಇರೋದ್ರಿಂದ ಮಾರ್ನಿಂಗ್ವರೆಗೂ ಎದೊಳಲ್ಲ ಇವಾಗ.
Hi friends, good morning. ಇವಾಗ ಇದು ಮಾರ್ನಿಂಗು. ಫಸ್ಟು ಅವ್ನಿಗೆ ಹಾಲು ಕೊಡ್ತೀನಿ, ಆಮೇಲೆ ಸರಿ ಕೊಡ್ತೀನಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು. ಫಸ್ಟು ಮಾರ್ನಿಂಗ್ ಅವನಿಗೆ ಹಾಲು ಕೊಟ್ಬಿಟ್ರೆ ಈಗ ಕೂರಿಸ್ಕೊಂಡು ಕುಡ್ಸೋದಕ್ಕೆ ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ. ಈಗ ನೀರು ಬೇರೆ ಕುಡಿಯಲ್ಲ ಅವನು ಕರೆಕ್ಟಾಗಿ. ಸೊ ಹಾಗಾಗಿ ನಮ್ಮ ಥರ ಸ್ವಲ್ಪ ನೀರು ಕುಡಿಯೋದಕ್ಕೆ ಈ ಥರ ಪ್ರಾಕ್ಟೀಸ್ ಆಗಲಿ, ನತ್ತೆ ಇರ್ಕೊಳ್ಳೋ ಥರ ಮಾಡಿಬಿಡ್ತಾನೆ ನೀರು ಕುಡಿಬೇಕಾದ್ರೆ. ಅದಕ್ಕೇ ಸ್ವಲ್ಪ ಹಿಂಗೆ ಪ್ರಾಕ್ಟೀಸ್ ಆಗಲಿ ಅಂದ್ಬಿಟ್ಟು ಹಿಂಗೆ ಕುಡಿಸ್ಬಿಟ್ಟು ಕುಡಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಲ್ಲ ಕುಡಿತಾನೆ, ಲಾಸ್ಟಿಗೆ ಬಿಡ್ತಾ ಇದ್ದಾನೆ. ಇದೊಂದು ಸೆಕೆಂಡ್ ಡೇ ಅಂತ ಅನ್ಬೋದು ಈ ಥರ ಹಿಂಗೆ ಮಾಡ್ತಾ ಇರೋದು. ಒಂದೊಂದು ಟೈಮ್ ಕೊಡ್ತೀನಿ ಅಷ್ಟೇ, ಇನ್ನೆಲ್ಲ ಮಲ್ಕೊಂಡೆ ಕುಡಿತಾನೆ ಅವನು. ಸ್ವಲ್ಪ ಈಗ ದೊಡ್ಡವನಾಗ್ತಾ ಇದ್ದಾನೆ, 1 ಇಯರ್ ಆಗ್ತಾ ಬಂತಲ್ಲ, ಸೊ ಅದಕ್ಕೆ ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಚಿಕ್ಕ ಪುಟ್ಟ ಮಿನಿ ವ್ಲಾಗ್. ಈ ವಾಯ್ಸ್ ಓವರ್ ಮಾಡ್ಬೇಕಾದ್ರೆ ನನ್ನ ಮಗನೂ ಬಂದು ಸ್ಮೈಲ್ ಮಾಡ್ಕೊಂಡು ನಿಂತಿದ್ದಾನೆ. So thank you for watching, friends. Please subscribe to my channel.